ನನ್ನಲ್ಲೊಂದು ಪೇಷಂಟ್ ಇತ್ತು, ಒಂದು 6 ತಿಂಗಳು ವರ್ಷ ಹೆಚ್ಚು ಕಮ್ಮಿ ಒಂದು ವರ್ಷದ ಮುಂಚೆ ಬಂದು ಪೇಷಂಟ್ ಹೇಳಿದ್ದು ಇದ್ದದು, ಸರ್ ಹಾಸ್ಪಿಟ್ಲಿಗೆ ಒಂದು ಬೆಳಗ್ಗೆ ಗ್ಯಾಸ್ಟ್ರಿಕ್ ಆದಂಗೆ ಆಗಿತ್ತು, ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಿದ್ದೆ, ಮಕ್ಕಳು ದೊಡ್ಡ ಹಾಸ್ಪಿಟ್ಲಿಗೆ ಕಾರ್ಪೊರೇಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಅಲ್ಲಿ ಹೋಗಿ ಕೇಳ್ತಿದ್ದಾಗೆ ಇನ್ಸೂರೆನ್ಸ್ ಇದೆಯಾ ಅಂತಂದ್ರು, ಇದೆ ಅಂದ ತಕ್ಷಣವೇ ಅಡ್ಮಿಟ್ ಮಾಡ್ಕೊಂಡು ಎಲ್ಲ ಇನ್ವೆಸ್ಟಿಗೇಷನ್ಸ್ ಮಾಡಿಸ್ಕೊಂಡು ಆ್ಯಂಜಿಯೋಗ್ರಾಮ್ ಕೂಡ ಮಾಡಿದರು. ಆ್ಯಂಜಿಯೋಗ್ರಾಮ್ ಮಾಡಿದಾಗ 40-45 ವರ್ಷ ವಯಸ್ಸು, 60-70% ಬ್ಲಾಕ್, ಹಾರ್ಟ್ ಬ್ಲಾಕ್ ಬರೋದು ಕಾಮನ್ ಅದು. ಇದನ್ನು ಏಜ್ ರಿಲೇಟೆಡ್ ಚೇಂಜ್ ಅಂತೀವಿ. ವಯಸ್ಸಾದಾಗ ಆದಾಗೆ ಬ್ಲಾಕ್ ಆಗೋದು ನಾರ್ಮಲ್ ಅದು. ಆರೋಗ್ಯವಾಗಿದ್ದಾನೆ ವ್ಯಕ್ತಿ, ಸ್ಕ್ಯಾನಿಂಗ್ ಮಾಡಿಬಿಟ್ಟು ಆ್ಯಂಜಿಯೋಗ್ರಾಮ್ ಮಾಡಿಬಿಟ್ಟು ಇಮ್ಮಿಡಿಯೇಟಾಗಿ ನಿಮಗೆ ಸ್ಟೆಂಟ್ ಹಾಕಬೇಕು, ಒಂದು 70% 80% ಬ್ಲಾಕ್ ಇದೆ, ಸ್ಟೆಂಟ್ ಹಾಕಬೇಕು ಅಂತ. ಅಷ್ಟೊತ್ತಿಗೆ ಅಲ್ಲಿ ಪೇಷಂಟಿಗೆ ನೋವೇ ಕಮ್ಮಿ ಆಗಿತ್ತು, ಗ್ಯಾಸ್ಟ್ರಿಕ್ಕಿನ ಪೇನೇ ಕಮ್ಮಿ ಆಗಿತ್ತು. ಯಾಕಂದ್ರೆ ಮನೆಗೆ ಒಂದು ಗ್ಯಾಸ್ಟ್ರಿಕ್ಕಿನ ಮಾತ್ರೆ ತೊಗೊಂಬಂದಿದ್ರು. ಅಷ್ಟೊತ್ತಿಗೆ ಅಲ್ಲಿ ಪೇನೇ ಕಮ್ಮಿ ಆಗಿ ಸರ್ ಆರಾಮಿದ್ದೀನಿ ಅಂತಂದ್ರೆ ಬಿಡಾಕ್ತಾ ಇರಲಿಲ್ಲ. ನೋಡಿ ಮನೆಗೆ ಹೋಗೋದ್ರಲ್ಲಿ ಏನಾದ್ರು ನಾವು ಜವಾಬ್ದಾರಿ, ಅದಕ್ಕಿಂತ ನಿಮಗೆ ಎದುರಿಸೋದ್ಕಿಂತ ನೀವು ಎದುರಲ್ಲ ಅಂತ ಗೊತ್ತಲ್ಲ. ಅದಕ್ಕೇನು ಮಾಡ್ತಾರೆ, ಜೊತೆಗೆ ಬಂದಂಥವ್ರು ಹೆಂಡತಿ ಇರ್ಬೋದು, ಮಕ್ಳು ಇರ್ಬೋದು, ಅವ್ರನ್ನ ಸೈಡಿಗೆ ಕರೆದು ಹೇಳ್ತಾರೆ, ನೋಡಿ ಮನೆಗೆ ಹೋಗೋದ್ರಲ್ಲಿ ಹೋದ್ರೆ ಹೋಗ್ಬಿಡು, ಸತ್ತೋಗ್ಬಿಡ್ಬೋದು. ಎದುರಿಸಿ ಎದುರಿಸಿ ಕೊನೆಗೆ ಆ ಪೇಷಂಟು ನೋಡಿ, ಎಷ್ಟೋ ಪೇಷಂಟ್ ಈ ರೀತಿ ಎದುರಿಸಿ ಸ್ಟೆಂಟ್ ಹಾಕ್ಸ್ಕೊಂಡಿರ್ತಕ್ಕಂಥ ಪೇಷಂಟ್ ಸಾವಿರಾರು ಇದ್ದಾವೆ. ಆ ಪೇಷಂಟು ಇಲ್ಲ ಆದ್ರಾಗ್ಲಿ ಬಿಡ್ರಿ ಪರವಾಗಿಲ್ಲ, ನಾನು ಚೆನ್ನಾಗಿದ್ದೀನಿ ಆರಾಮಿದ್ದೀನಿ ಅಂತ ಹೇಳ್ಬಿಟ್ಟು ಮನೆಗೆ ಬಂದು ಅವ್ರೇನೋ ಹೇಳಿದ್ರಂತೆ, ಇನ್ನು ಅರ್ಧ ಗಂಟೆ ಆಗ್ಬೋದು, ಒಂದು ಗಂಟೆ ಆಗ್ಬೋದು, ಮನೆಗೆ ಹೋದ್ರಲ್ಲಿ ಏನಾರು ಆಗ್ಬೋದು, ಇಮಿಡಿಯೇಟಾಗಿ ಸ್ಟೆಂಟ್ ಹಾಕ್ಸಿ ಅಂತೇಳಿ. ಇಲ್ಲ ಬೇಡ ಅಂತಂತ ಪೇಷಂಟ್ ಒಂದು ವರ್ಷ ಆದಮೇಲೆ ಹೇಳಿ, ಸರ್ ಲಾಸ್ಟ್ ಇಯರ್ ಆಗಿದ್ದಿದ್ದು ಫಸ್ಟ್ ಕ್ಲಾಸ್ ಆಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ ಅವತ್ತು ಹೇಳಿದ್ರು, ಅವತ್ತಿನ ದಿವಸನೇ ಏನಾರು ಆಗ್ಬೋದು, ಇವತ್ತು ರಾತ್ರಿ ಒಳಗೆ ಏನಾರು ಆಗ್ಬಿಡ್ಬೋದು ಅಂತ ಹೇಳ್ಬಿಟ್ಟು. ಈ ರೀತಿ ಮಿಸ್ಗೈಡಿಂಗ್ ಥಿಂಗ್ಸ್ ಜಾಸ್ತಿ ಆಗುತ್ತೆ. ಸೊ ಡಯಾಗ್ನೋಸಿಸ್, ನಿಮ್ಮ ಕಾಯಿಲೆನ ಕಂಡುಹಿಡಿಯೋದು ನಾವು ಡಾಕ್ಟರ್ಸು ನಮ್ಮ ಒಂದು ಫೈನಾನ್ಷಿಯಲ್ ಕಂಡೀಷನ್ ಮೇಲೆ ಡಿಪೆಂಡ್ ಆಗ್ತಾ ಇದೆ ಈಗಿನ ಒಂದು ಪರಿಸ್ಥಿತಿನಲ್ಲಿ. ಇದು ನೋಡಿದ್ರೆ ಏನು ಅನ್ಸುತ್ತೆ? ಎದೆ ನೋವು, ಅದರಲ್ಲೂ ಕೂಡ ಈಗೀಗ ಏನನ್ಸುತ್ತೆ, heartattack. ಇಲ್ಲಿ ನೋಡಿದ್ರಲ್ಲ heartattack ಅತಿ ಹೆಚ್ಚಾಗಿ ಕೇಸಸ್ ಆಗ್ತಾ ಇದ್ದಾವೆ.